ನಮಸ್ಕಾರ ಸ್ನೇಹಿತರೆ, Ambi Tech ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ಗ್ರಹಲಕ್ಷ್ಮಿ ಯೋಜನೆ ಬಗ್ಗೆ ಒಂದು ಬೆಳಿಗ್ಗೆ ಬೆಳಗ್ಗೆನೇ ಒಂದು ಗುಡ್ ಅಪ್ಡೇಟ್ ಬಂದಿದೆ. ಸೊ ಆ ಅಪ್ಡೇಟ್ ಏನು ಅಂತ ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಸಿಗುತ್ತೆ. ಸೊ ಈಗ ಹತ್ತೊಂಬತ್ತನೇ ಕಂತಿನ ಅಮೌಂಟ್ ಈಗ ಸಾಕಷ್ಟು ಜನರಿಗೆ ಬಂದಿದೆ. ಒಂದು ಸುಮಾರು ಒಂದು ಮೂವತ್ತರಿಂದ ನಲವತ್ತು ಲಕ್ಷ ಫಲಾನುಭವಿಗಳಿಗೆ ಈಗ ಗೃಹಲಕ್ಷ್ಮಿಯ ಹತ್ತೊಂಬತ್ತನೇ ಕಂತಿನ ಅಮೌಂಟ್ ಬಂದಾಗಿದೆ. ಇನ್ನು ಹಂತ ಹಂತವಾಗಿ ಬಾಕಿ ಉಳಿದಿರೋ ಕೂಡ ಹತ್ತೊಂಬತ್ತನೇ ಕಂತಿನ ಅಮೌಂಟ್ ಬರುತ್ತೆ. ಯಾರಿಗೆಲ್ಲ ಹತ್ತೊಂಬತ್ತನೇ ಕಂತಿನ ಅಮೌಂಟ್ ಬಂದಿದೆ ಅವರೆಲ್ಲ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಯಾರಿಗೆ ಬಂದಿಲ್ಲ ಅವರು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಆದರೆ ಈಗ ಇಪ್ಪತ್ತನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ, ಇದ್ರ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳ್ಕೊಬೇಕಾದ್ರೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡ್ಕೊಳ್ಳಿ. ಇದರಿಂದ ನಾನು ಮಾಡೋ ಪ್ರತಿಯೊಂದು ವೀಡಿಯೋ ಅಪ್ಡೇಟ್ಸ್ ನಿಮಗೆ ಆದಷ್ಟು ಬೇಗ ಬರ್ತಾ ಹೋಗುತ್ತೆ. ಸೊ ಈಗ ಇಪ್ಪತ್ತನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ ಅದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ತಿಳ್ಕೊಗಿದ ಮುಂಚೆ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಇದೆ. ಆ ಮಾಹಿತಿ ಏನಂದರೆ, ಇವತ್ತಿನಿಂದ ರಾಜ್ಯಾದ್ಯಂತ ಎಸ್ ಎಸ್ ಎಲ್ ಸಿಯ ಎರಡನೇ ಪರೀಕ್ಷೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇವತ್ತು ಅದಕ್ಕೆ ಒಂದು ಕೆಲವೊಂದು ನಿಯಮಗಳನ್ನು ಬದಲಾಯಿಸಿದ್ದಾರೆ, ಒಂದು ಕಡ್ಡಾಯವಾಗಿ ಒಂದು ಕೆಲವೊಂದು ನಿಯಮಗಳನ್ನು ಮಾಡಿದ್ದಾರೆ. ಏನಂದರೆ ಈಗ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಮಾಣ ಮಂಡಳಿಯಿಂದ ಮೇ ಇಪ್ಪತ್ತಾರರಿಂದ ಇಂದಿನಿಂದ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎರಡು ನಡೆಯಲಿದ್ದು, ವಿದ್ಯಾರ್ಥಿಗಳ ಪರೀಕ್ಷೆಯಲ್ಲಿ ಸಮಯದಲ್ಲಿ ಪ್ರಮುಖ ನಿಯಮ ಪಾಲಿಸುವಂತೆ ಸೂಚನೆ ನೀಡಲಾಗಿದೆ. ಪ್ರತಿ ಪರೀಕ್ಷಾ ಕೇಂದ್ರಗಳಿಗೆ ಸಿ ಸಿ ಟಿ ವಿ ಅಳವಡಿಸಲು ಕಡ್ಡಾಯ ಮಾಡಿದ್ದಾರೆ. ಇದರ ಜೊತೆಗೆ ಸಿ ಸಿ ಟಿ ವಿಗಳು ಪರೀಕ್ಷಾ ಅವಧಿಯಲ್ಲಿ ಕಾರ್ಯನಿರ್ವಹಿಸಿರಬೇಕು ಹಾಗೂ ಜಿಲ್ಲಾ ಪಂಚಾಯಿತಿ ಸಿ ಇ ಒ ಕಚೇರಿಯಲ್ಲಿ ಸಿ ಸಿ ಟಿ ವಿ ವ್ಯವಸ್ಥೆಯನ್ನು ಮಾನಿಟರ್ ಮಾಡಲಾಗುತ್ತದೆ. ವಿದ್ಯಾರ್ಥಿಗಳಿಗೆ ಈ ನಿಯಮಗಳು ಪಾಲನೆ ಮಾಡಬೇಕು. ಮತ್ತೇನು ಹೊಸ ನಿಯಮಗಳಂದರೆ, ವಿದ್ಯಾರ್ಥಿಗಳು ಸರಳ ಕ್ಯಾಲ್ಕುಲೇಟರ್ಗಳನ್ನು ಮಾತ್ರ ಬಳಸಲು ಅವಕಾಶವಿದೆ. ಆಮೇಲೆ ಸ್ಟ್ರಾಟಜಿಕ್ ವಿಷಯದಲ್ಲಿ ಮಾತ್ರ ಸೈಂಟಿಫಿಕ್ ಕ್ಯಾಲ್ಕುಲೇಟರ್ ಬಳಸಲು ಅನುಮತಿ. ಪರೀಕ್ಷೆಯ ಅಂತಿಮ ಬೆಲ್ ಹೊಡೆಯುವ ಮುನ್ನ ಏನಾದರೂ ಪರೀಕ್ಷೆ ಕೊಠಡಿಯಿಂದ ಹೊರಗಡೆ ಹೋಗುವ ವಿದ್ಯಾರ್ಥಿಗಳಿಗೆ ಉತ್ತರ ಪತ್ರಿಕೆ ಮತ್ತು ಪ್ರಶ್ನೆ ಪತ್ರಿಕೆ ಕೂಡ ಅವರು ತಗೊ ತೆಗೆದುಕೊಳ್ಳುತ್ತಾರೆ. ಅಂದರೆ ಇದರ ಜೊತೆಗೆ ಯಾವ ರೀತಿ ಇದೆ ಅಂದರೆ, ಈಗ ಏನಾದರೂ ನೀವು ಎಕ್ಸಾಮ್ನ ಬರೆದು ಈಗಿನ ಮುಂಚಿತವಾಗಿ, ಅಂದರೆ ಈಗ ಮೂರು ಗಂಟೆವರೆಗೂ ಎಕ್ಸಾಮ್ ಇತ್ತು ಅಂದರೆ ನೀವು ಕೇವಲ ಒನ್ ಅವರ್ನಲ್ಲಿ ಅಥವಾ ಎರಡು ಅವರ್ನಲ್ಲಿ ನೀವೇನಾದರೂ ನಿಮ್ಮ ಎಕ್ಸಾಮ್ನ ಮುಗಿಸಿ ನೀವು ಹೋಗ್ತಾ ಇದ್ದರೆ ನಿಮ್ಮ ಕೈಯಲ್ಲಿ ಅವರು ಪ್ರಶ್ನೆ ಪತ್ರಿಕೆ ಅಂದರೆ ಕ್ವಶನ್ ಪೇಪರ್ ನಿಮ್ಮ ಕೈಗೆ ಕೊಡೋದಿಲ್ಲ. ಪರೀಕ್ಷೆ ಅವಧಿ ಮುಗಿದ ಮೇಲೆ ನೀವೇನಾದರೂ ಹೊರಟ್ರೆ ಮಾತ್ರ ನಿಮ್ಮ ಕೈಗೆ ಅವರು ಪ್ರಶ್ನೆ ಪತ್ರಿಕೆಯನ್ನು ಕೊಡ್ತಾರೆ, ಇಲ್ಲಾಂದರೆ ಅವರೇ ಎರಡನ್ನೂ ತೊಗೊಂಡ್ಬಿಡ್ತಾರೆ. ಸೊ ಇದೊಂದು ಹೊಸ ನಿಯಮವನ್ನು ಮಾಡಿದ್ದಾರೆ. ಮತ್ತು ಗುರುತಿನ ಚೀಟಿ ಹಾಗೂ ಹಾಲ್ ಟಿಕೆಟ್ ಇದು ಕಡ್ಡಾಯ, ಇದು ಪ್ರತಿ ಸಲವೂ ಇದೇ ರೀತಿ ಇರುತ್ತೆ. ಸೊ ಗುರುತಿನ ಚೀಟಿ ಮತ್ತು ಹಾಲ್ ಟಿಕೆಟ್ ಒಯ್ಯಬೇಕು. ಇದರ ಜೊತೆಗೆ ಮೊಬೈಲ್ ಫೋನ್, ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ಬಳಸಬಾರದು. ಇದು ಮೊದಲಿನ ರೂಲ್ಸೇ ಆಗಿದೆ. ಆದರೆ ಕೆಲವೊಂದು ರೂಲ್ಸನ್ನು ಚೇಂಜ್ ಮಾಡಿದ್ದಾರೆ.
ಪರೀಕ್ಷೆ ಕೇಂದ್ರಗಳ ಸುತ್ತಿನಲ್ಲಿ ಎರಡುನೂರು ಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ರೀತಿಯ S D T, mobile, pager, xerox, typing ಮುಂತಾದವುಗಳನ್ನು ನಿಷೇಧಿಸಲಾಗಿದೆ. ಸೊ ಎರಡು ನೂರು ಮೀಟರ್ವರೆಗೆ ಈ ರೀತಿ ಯಾವುದೇ ಶಾಪ್ ಇರಬಾರ್ದು. ಮತ್ತು ಈ ರೀತಿಯಾಗಿ ಪರೀಕ್ಷೆ ಎರಡನೇದಾಗಿದೆ. ಆದರೆ ಇವತ್ತು ಯಾವ ಎಕ್ಸಾಮ್ ಇದೆ ಇಪ್ಪತ್ತಾರನೇ ತಾರೀಕಿಗೆ ಅಂದರೆ ಕನ್ನಡ, ತೆಲುಗು, ಹಿಂದಿ, ಮರಾಠಿ, ತಮಿಳು, ಉರ್ದು, ಇಂಗ್ಲೀಷ್ ಮತ್ತು English N S E R T Sanskrit ಅಂದರೆ ಲ್ಯಾಂಗ್ವೇಜ್ ಏನಿದೆ ಫಸ್ಟ್ ಲ್ಯಾಂಗ್ವೇಜ್ ಅದೇ ಇವತ್ತು ಎಕ್ಸಾಮ್. ನಾಳೆ ಇಪ್ಪತ್ತೇಳು ಯಾವ ಎಕ್ಸಾಮ್ ಇದೆ ಅಂದರೆ ಈಗ ಇಪ್ಪತ್ತೇಳಕ್ಕೆ ಗಣಿತ, ಸಮಾಜಶಾಸ್ತ್ರ. ಸೊ ಆಮೇಲೆ ಇಪ್ಪತ್ತೆಂಟಕ್ಕೆ ಇಂಗ್ಲೀಷ್ ಮತ್ತು ಕನ್ನಡ ಇದೆ. ಆಮೇಲೆ ಇಪ್ಪತ್ತೊಂಬತ್ತಕ್ಕೆ ಸಮಾಜ ವಿಜ್ಞಾನ, ಮೂವತ್ತಕ್ಕೆ Hindi, N S C E R T Hindi, Kannada, English, Arabic, Urdu, Sanskrit, Konkani, Tulu, N S Q F ವಿಷಯಗಳಾದಂಥ ಮಾಹಿತಿಗಳು ಇಲ್ಲಿ ನಿಮಗೆ ಇವತ್ತಿನ ಮಾಹಿತಿಯಾಗಿದೆ. ಸೊ ಇದ್ರ ಇದೆಲ್ಲ ನಿಮಗೆ ಒಂದು ಮಾಹಿತಿ ಆಯಿತು ಎಸ್ ಎಲ್ ಸಿ ಪರೀಕ್ಷೆ ಬಗ್ಗೆ ಒಂದು ಸಣ್ಣದಾದ ಅಪ್ಡೇಟ್. ಆದರೆ ಈಗ ಗೃಹಲಕ್ಷ್ಮಿ ಯೋಜನೆಯ ಅಮೌಂಟ್ ಯಾವಾಗ ಬರುತ್ತೆ, ಇಪ್ಪತ್ತನೇ ಅಮೌಂಟ್ ಅಂದರೆ ಇದ್ರ ಬಗ್ಗೆ ಮತ್ತೊಂದು ಗುಡ್ ನ್ಯೂಸ್ ಏನಂದರೆ ಇವತ್ತಿನಿಂದ ಇವತ್ತು ಮಧ್ಯಾಹ್ನದಿಂದನೇ ನಿಮ್ಮ ಖಾತೆಗಳಿಗೆ ಅಮೌಂಟ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ, ಆಲ್ರೆಡಿ ನಾವು ಹಣಕಾಸು ಇಲಾಖೆ ಇಲಾಖೆ ಜೊತೆಗೆ ಮಾತಾಡಿದ್ದೀವಿ. ಸೊ ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ಅಮೌಂಟ್ ಬರುತ್ತೆ ಅಂತ. ಸೊ ಇವತ್ತು ಮಧ್ಯಾಹ್ನದಿಂದನೇ ಇಪ್ಪತ್ತನೇ ಕಂತಿನ ಅಮೌಂಟ್ ಬಿಡುಗಡೆ ಆಗುತ್ತೆ. ಸೊ ನಿಮಗೆ ಆದಷ್ಟು ಬೇಗ ಅಂದರೆ ಈ ವಾರದಲ್ಲಿ ಅಥವಾ ಇಲ್ಲ ಅಂದರೆ ಜೂನ್ ಮೊದಲನೇ ವಾರದ ಒಳಗಡೆ ನಿಮ್ಮ ಖಾತೆಗಳಿಗೆ ಅಮೌಂಟ್ ಬರುತ್ತೆ ಫ್ರೆಂಡ್ಸ್. ಸೊ ಇವತ್ತಿನ ಮಾಹಿತಿ ಇಷ್ಟೇ ಆಗಿತ್ತು. ಮಾಹಿತಿ ಹೇಗೆ ಅನಿಸ್ತಂತ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.